ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಕತೆ ನಿಮ್ಮ ಜೊತೆಗೆ ಸುಸ್ವಾಗತ. ನಡ್ರಿ ಹೋಗೋಣ ಇವತ್ತು ವ್ಯಾಪಾರಕ್ಕೆ. ಇವತ್ತು ವ್ಯಾಪಾರ ಯಾವ ಥರ ಆಗುತ್ತೆ ನೋಡೋಣ ನೋಡ್ರಿ. ಓ ಬಂದ ತಕ್ಷಣ ವ್ಯಾಪಾರ ಎಲ್ಲ ಆಯಿತು. ಈಗ ಹೋಗೋ ಟೈಮಲ್ಲಿ ಒಂದು ಸೈಕಲ್ ಬೇರೆ ಬಂದುಬಿಟ್ಟಿದೆ. ಒಳಗಡೆ ಜಾಗ ಇಲ್ಲ, ಮೇಲ್ಗಡೆನೇ ಹಾಕ್ಕೋಬೇಕು. ಇವತ್ತು ಏನೇನು ಐಟಮ್ ಸೇಲ್ ಆಗಿದೆ ತೋರಿಸ್ತೀನಿ ಬನ್ನಿ. ಇದೊಂದು ನಾಲ್ಕು ಪಾತ್ರೆ, ಒಂದು ಐದು, ಇದೊಂದು ಎರಡು ಪೀಸ್ ಹೋಗಿದೆ, ಇದೊಂದು ಎರಡು ಪೀಸ್ ಹೋಗಿದೆ, ನಾಲ್ಕು ಟಬ್ ಹೋಗಿದೆ, ಮೂರು ಬಕೆಟ್ ಹೋಗಿದೆ, ಎರಡು ಮಾಪ್ ಹೋಗಿದೆ, ನಾಲ್ಕು ಬೆಲ್ಟ್ ಹೋಗಿದೆ, ಮೂರು ಕ್ಲಿಪ್ಪು, ಇಷ್ಟೆಲ್ಲ ಸೇಲ್ ಆಗಿದೆ. ಸೈಕಲೆಲ್ಲ ಲೋಡ್ ಮಾಡಿಕೊಂಡೆ. ಲೋಡ್ ಮಾಡಿಕೊಂಡು ಈಗ ನಮ್ಮ ಕಿಡ್ತಾಳಿಗೆ ಬಂದು ನಿಂತಿದ್ದೀನಿ. ಕಿಡ್ತಾಳಲ್ಲಿ ಸ್ವಲ್ಪ ಗುಜರಿ ಇತ್ತು, ಅದು ಸ್ವಲ್ಪ ಗುಜರಿ ತುಂಬಿಕೊಂಡು ಡೋರು ಡೋರೊಳಗೆಲ್ಲ ಹಾಕೊಂಬಿಟ್ಟಿದ್ದೀನಿ. ಡೋರ್ ಲಾಕ್ ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಗುಜರಿ. ಹಿಂದ್ಗಡೆ ಎಲ್ಲ ಚೀಲ ಎಲ್ಲ ತುಂಬ. ಕಿಡ್ತಾಳ್ ಹಾಸ್ಪಿಟ್ಲು ಎದುರುಗಡೆ.
ಈ ಜಾಗ ನೋಡಿದ್ರೆ ನನಗೆ ನೋಡ್ರಿ, ಇದು ಕಿರ್ತಾಳಲ್ಲಿ ಈ ಜಾಗ. ಇಲ್ಲೊಂದು ಬೋರ್ ಇತ್ತು ಫಸ್ಟು, ಬೋರ್ವೆಲ್ ಇತ್ತು. ಇಲ್ಲಿ ಎಲ್ಲ ಬಸ್ ನಿಂತ್ಕೊಂತಿದ್ವು, ಇಲ್ಲಿ ಬಸ್ ನಿಂತ್ಕೊಂತಿದ್ವು. ಇಲ್ಲಿಗೆಲ್ಲ ಇಪ್ಪತ್ತು ವರ್ಷದ ಹಿಂದೆ ನಾವು ಬಸ್ ತೊಳಿತಾ ಇದ್ವಿ ಇಲ್ಲಿ ಇದೇ ಜಾಗದಲ್ಲಿ. ಅವಾಗ ಒಂದು ಬಸ್ ತೊಳೆದ್ರೆ ಇಪ್ಪತ್ತು ರೂಪಾಯಿ, ಇಪ್ಪತ್ತು ಇಪ್ಪತ್ತೈದು ಒಂದು ಬಸ್ ತೊಳೆದ್ರೆ. ಈ ಜಾಗ ನೋಡಿದ್ರೆ ಅದೇ ನೆನ್ಪು ಬರುತ್ತೆ ನನಗೆ. ಇದೇ ಜಾಗದಲ್ಲಿ ಜಯದೇವ, ಸಿಕ್ಸ್ ಸಿಗ್ನಲ್ಲು ಇವೆಲ್ಲ ನಿಂತ್ಕೊಂತಿದ್ವು. ಅಮರೇಶ್ವರ, ಲಕ್ಷ್ಮಿ ಇವೆಲ್ಲ ನಿಂತ್ಕೊತಾ ಇದ್ವು ಇದೇ ಜಾಗದಲ್ಲಿ. ನಾವು ಇದೇ ಜಾಗದಲ್ಲಿ ಒಂದು ಇಪ್ಪತ್ತು ವರ್ಷದ ಕೆಳಗಡೆ ಇಪ್ಪತ್ತು ರೂಪಾಯಿಗೆಲ್ಲ ಬಸ್ಗಳು ತೊಳೆದಿದ್ದೀವಿ. ಅವೆಲ್ಲ ನೆನಪುಗಳು ಮರೆಯೋಕ್ಕಾಗಲ್ಲ. ಆ ಜಾಗ ನೋಡಿದ ತಕ್ಷಣ ಜ್ಞಾಪಕ ಬಂದ್ಬಿಡುತ್ತೆ. ಈಗ ಕಾಂಪೌಂಡ್ ಕಟ್ಟಿದ್ದಾರೆ ಇಲ್ಲಿ, ಅದು ಒಳಗಡೆ ಸೇರ್ಕೊಂಡಿದೆ. ಬೋರ್ವೆಲ್ ಇತ್ತು. ಇಲ್ಲಿಂದ ನೀರು ತೊಗೊಂಬಂದು ನೈಟು ಹನ್ನೆರಡು ಗಂಟೆವರೆಗೂ ತೊಳಿತಾ ಇದ್ವಿ. ಮತ್ತು ಬೆಳಿಗ್ಗೆ ಎದ್ದು ಸ್ಕೂಲ್ಗೆ ಹೋಗ್ತಾ ಇದ್ವಿ. ಈ ಥರ ಎಲ್ಲ ನಡೀತಾ ಇತ್ತು ಅವಾಗ. ಆ ನೆನಪೆಲ್ಲ ನೆನಪಾಗುತ್ತೆ ಈ ಜಾಗಕ್ಕೆ ಬಂದಾಗ. ಯಾವುದು ಮರಿಬಾರ್ದು, ಕಷ್ಟ ಬಿದ್ದಿರೋದೆಲ್ಲ ಅಂತೂ ಮರೆಯೋಕ್ಕಾಗೋದೇ ಇಲ್ಲ.
ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ಹಿಂದ್ಗಡೆ ಬೀಗ ಹಾಕೋಣ ಅಂತ ಅಂದ್ಬಿಟ್ಟು ಬೀಗ ತೊಗೊಂಬರ್ತಾ ಇದ್ದೆ. ನಮ್ಮ ಅಣ್ಣನ ಮಗಳು ಸಣ್ಣವಳು ಬೀಗ ಕಿತ್ಕೊಂಡು ಹೋಗ್ಬಿಟ್ಲು. ಬೀಗ ಕೊಡಲೇ ಇಲ್ಲ. ಎಷ್ಟೊತ್ತಾದರೂ ಚೆನ್ನಾಗಿ ಆಟ ಆಡಿಸಿ ಬೀಗ ಕೊಡಲ್ಲ ಕೊಡಲ್ಲ ಅಂತ ಓಡಾಡ್ತಾಯಿದ್ಲು ಆ ಕಡೆಯಿಂದ ಈ ಕಡೆ. ಹಂಗೋ ಹಿಂಗೋ ಮಾಡಿ ಅವಳ ಹತ್ರ ಬೀಗ ಕಿತ್ಕೊಂಡು ಸಾಕಾಗಿತ್ತು. ಮನೆ ಹತ್ರ ಹೋದೆ, ಮನೆ ಬೀಗ ಹಾಕ್ಬಿಟ್ಟಿದೆ. ಇವರೆಲ್ಲ ಬೀಗ ಹಾಕ್ಕೊಂಡೆಲ್ಲ ಹೋಗ್ಬಿಟ್ಟಿದ್ದಾರೆ ಬೀಗ ಇಟ್ಟು. ನನಗೆ ನೀರು ಕೊಡೋರು ಇಲ್ಲ ಮನೆಯಲ್ಲಿ ಯಾರೂ. ನೀರು ಕೊಡೋರಿಲ್ಲ ಅಂತ ನನಗೆ ಸರಿಯಾಗಿ ಕೋಪ ಬಂತು. ಒಳಗಡೆ ಹೋಗ್ಬಿಟ್ಟು ನಾನೇ ನೀರು ತಂದು ಕುಡಿದ್ಬಿಟ್ಟೆ.
ಆಮೇಲೆ ಇವರೆಲ್ಲ ನಮ್ಮ ಮಾವರ ಮನೆಗಿದ್ದರು, ಅಲ್ಲಿಗೆ ಬಂದೆ. ನಮ್ಮ ಮಾವರ ಮನೆ ಹತ್ರ ಬಂದು ನೋಡ್ತೀನಿ, ಇಲ್ಲಿ ಹಬ್ಬ ಅಂತೆ, ನಾಳೆ ಹಬ್ಬ, ಅದಕ್ಕೆ ಎಲ್ಲ ಕೆಲಸ ಮಾಡ್ತಾಯಿದ್ದೀವಿ ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದು ಪಾತ್ರೆ ಎಲ್ಲ ತೊಳ್ಕೊಂಡು ಕೂತಾಯಿದ್ರು ಅವರು.
ಓಕೆ ಅಂತ.
Okay, bye friends.